A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುಂದಗೋಳದಲ್ಲಿ ವಿವಿಧ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡುವುದಾಗಿ ಪ್ರತಿಭಟನೆ. ಧಾರವಾಡ ಜಿಲ್ಲೆಯ ಕುಂದಗೋಳ ವಿವಿಧ ರೈತಪರ ಸಂಘಟನೆಗಳಿಂದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ಕುಂದಗೋಳ ಪಟ್ಟಣದ ಗಾಳಿ ಮರಿಯಮ್ಮ ದೇವಸ್ಥಾನದ ಹತ್ತಿರ ಹುಬ್ಬಳ್ಳಿ ಲಕ್ಷ್ಮೇಶ್ವರ ರಸ್ತೆ ಮೇಲೆ ಕುಳಿತು ರೈತರು ವಿವಿಧ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಿಸಬೇಕು ಅಂತ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ಇದರ ಜೊತೆಗೆ ನಮ್ಮ ಹೊಲ ನಮ್ಮ ರಸ್ತೆ ನಿರ್ಮಿಸಿಕೊಡುವಂತೆ ಸ್ಥಳೀಯ ಶಾಸಕ ಎಂ ಆರ್ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಹಾಗೂ ಕುಂದಗೋಳ ತಹಶೀಲ್ದಾರ್ ರಾಜು ಮಾಳ್ಕರ್, ಕೃಷಿ ಅಧಿಕಾರಿ ಭಾರತಿ ಮೆಣಸಿನಕಾಯಿ ಸಮ್ಮುಖದಲ್ಲಿ ಎಲ್ಲರಿಗೂ ಕೂಡ ಪ್ರತಿಭಟನೆಯಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಕಲ್ಯಾಣಪುರ ಮಠದ ಪೂಜ್ಯ ಬಸವಣ್ಣನವರು, ಹಿರೇಮಠದ ಸಿದ್ದಕಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ಕೃಷಿಕ ಸಮಾಜದ ರೈತ ಸಂಘದ ಅಧ್ಯಕ್ಷ ಮಾಣಿಕ್ಯ ಚಲ್ಲೂರು, ರತ್ನಭಾರತಿ ರೈತ ಸಮಾಜ ತಾಲೂಕು ಅಧ್ಯಕ್ಷರು ಬಸವರಾಜ್ ಯೋಗಪ್ಪನವರು, ಮಲ್ಲಿಕಾರ್ಜುನ್ ಗುರ್ನಳ್ಳಿ, ರಾಷ್ಟ್ರೀಯ ಉಪಾಧ್ಯಕ್ಷರು ಹೇಮನಗೌಡ ಬಸನಗೌಡ, ಮಲ್ಲಿಕಾರ್ಜುನ್ ಕೊನ್ನೂರು, ಗುರುಪಾದಪ್ಪ ಬಂಕದ್, ಫಕೀರಪ್ಪ ಪೂಜಾರ್, ಕಲ್ಲಪ್ಪ ಹಲ್ಕುಣಿ, ಮಂಜುನಾಥ್ ಹಾದಿಮನಿ ಸೇರಿದಂತೆ ಅನೇಕರು ರೈತಪರ ಸಂಘಟನೆಗಳು, ಕರವೇ ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ವಿಧಾನಸೌಧ ಮತ್ತು ಪಾರ್ಲಿಮೆಂಟ್ ಹೋಗ್ಬೇಕಂತ ಕೂಗ್ಬೇಕ. ರೈತರು ಇಷ್ಟೊತ್ತನ ಏನ್ ಹೇಳಿದ್ರಲ್ಲ, ಯಾರ ಸಂಬಂಧ ಕುಂತೇವಿಲ್ಲ, ನಮ್ಮೆಲ್ಲರಿಗೋಸ್ಕರ ಕುಂತೇವಲ್ಲ. ಭಾರತ್ ಮಾತಾ ಕಿ ಜೈ! ಜವಾನ್ ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ನಮ್ಮ ನಿಮ್ಮೆಲ್ಲ ಆರಾಧ್ಯ ದೈವ ಶ್ರೀ ಆದಿಶಕ್ತಿ ಗಾಳಿ ಮರಿಯಮ್ಮ ದೇವಿಗೆ ಶರಣೆಂದು ನಮ್ಮ ಈ ಏನು ರೈತ ಸಮಸ್ತ ರೈತ ಒಕ್ಕೂಟ ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ರೈತರ ವಿವಿಧ ಬೇಡಿಕೆಗಳು ಆಗ್ರಹಿಸಿ ಒಂದು ಪ್ರತಿಭಟನೆ ಮಾಡ್ಬೇಕು ಅಂತಂದ ನಾವು ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಶ್ರೀ ಶ್ರೀ ಚಿತ್ಕಂಠೇಶ್ವರ ಮಹಾಪೂಜ್ಯರಲ್ಲಿ ಕೇಳ್ಕೊಂಡಾಗ, ಆಯ್ತಮ್ಮ, ರೈತರ ವಿಷಯದಾಗ ನಾನು ಒಬ್ಬ ರೈತಾಗಿ ನಿಮ್ ಜೊತೆ ನಿಲ್ತೀನಿ. ರೈತರು ಕುಂದಗೋಳ ತಾಲೂಕು ಬಹಳಷ್ಟು ತೊಂದರೆಗಳದಾವು, ಅದು ಧ್ವನಿ ಎತ್ತಕತ್ತೀರಂದ್ರೆ ನನ್ನ ಸರ್ಕಾರ ನಿಮ್ ಜೊತೆಗೆ ಐತಂತ ಪರಮ ಪೂಜ್ಯರು ಇವತ್ತು ಎಷ್ಟು ಬೇಗ ಬೆಳಗ್ಗೆ ಒಂಬತ್ತು ಗಂಟೆಗೆ ನನಗೆ ರೆಡಿ ಐತಿ ನಿಮ್ದು ಅಂತ ಕೇಳಿದ್ರು. ನಮ್ಗೆ ನಿಜವಲ್ಲ ಹತ್ತುವರೆಗೆ ಅಂದ್ರೆ ಪರಮ ಪೂಜ್ಯರು ನಮ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡಿ ಕೇಳಿದ್ರ. ಧನ್ಯವಾದಗಳು. ನಮ್ಮೆಲ್ಲ ರೈತ ಒಕ್ಕೂಟದ ಪರವಾಗಿ ಪೂಜ್ಯರ ಪಾದಗಳಿಗೆ ಶರಣು ಶರಣಾರ್ಥಿಗಳು.
ಅದೇ ರೀತಿಯಾಗಿ ಹಗಲಿರುಳೆನ್ನದೆ ರೈತರ ಉಸಿರೇ ನನ್ನ ಉಸಿರೆಂದು ಪಕ್ಕದ ತಾಲೂಕಿನ ಲಕ್ಷ್ಮೇಶ್ವರ ಗ್ರಾಮದಲ್ಲಿ ನಿರಂತರವಾದಂತ ರೈತ ಹೋರಾಟ ವೇದಿಕೆಗೆ ತಮ್ಮ ಇಡೀ ತನುಮನವನ್ನು ಅರ್ಪಿಸಿ ಕುಂದಗೋಳ ತಾಲೂಕದ ರೈತರ ವ್ಯವಸ್ಥೆಯ ಬಗ್ಗೆ ತುಂಬಾ ನೋವಿನಿಂದ ಒಂದೆರಡು ಮಾತು ಹೇಳಿದ್ರು ನನ್ಗೆ ಬಸವಣ್ಣಜ್ಜವರು. ಅವ್ರ ಅಪ್ಪರ ನಿಮ್ ನೇತೃತ್ವದಾಗ ನಾವು ಕಾರ್ಯಕ್ರಮ ಮಾಡ್ಬೇಕಂದಾಗ ಯಾರು ಬೇಡ ಅಂತಾರವಾ, ನಮ್ಮ ಮಠಗಳಿರೋದ ರೈತರಿಂದ, ನೀವೆಲ್ಲರೂ ದಿನ ಹೋಗಿ ದಾಸೋಹ ಮಾಡಕ್ಕಾಗ್ಲಕ್ಕ ಇವತ್ ಬಸವಣ್ಣ ಕಲ್ಯಾಣಪುರಕ್ಕೆ ನೀವು ಕೊಟ್ರೆ ಆ ದೇಣಿಗೆ ಹೆಸರು ರೈತರ ಹೆಸರಲ್ಲೇ ನಾವು ಇವತ್ತು ದಾಸೋಹ ಮಾಡ್ತೇವೆ ಅಂತಕ್ಕಂತ ಪರಮ ಪೂಜ್ಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಭಿನವ ಶ್ರೀ ಶ್ರೀ ಬಸವಣ್ಣಜ್ಜನವರ ಪಾದರಂಗಳಿಗೆ ಕೇಳ್ಕೊಂಡು ಅವರು ಕೂಡ ಮನಸ್ಪೂರ್ವಕ ಬಂದು ಈ ಹೋರಾಟಕ್ಕೆ ಬೆಂಬಲ ಕೊಡ ಅವರಿಗೆ ಕೂಡ ತುಂಬ ಹೃದಯದ ಶಿಷ್ಟಾಂಗ ನಮಸ್ಕಾರಗಳು. ಹಾಗೆ ಚಪ್ಪಾಳೆ ಹೊಡೋದಕ್ಕೂ ಏನು ಕಂಜೂಸ್ತನ ನಮ್ಮ ರೈತರಲ್ಲಿ ಬಹಳ ಬೇಜಾರಾಕೈತಿ. ಆಮೇಲೆ ಏನು ಮೊನ್ನೆ ಶನಿವಾರ ದಿವಸ, ಶುಕ್ರವಾರ ದಿವಸ ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣ ಮಾನ್ಯ ದಂಡಾಧಿಕಾರಿಗಳ ಹತ್ರ ಹೇಳಿದೆ, ಸಾಹೇಬ್ರೆ ನಮ್ಮ ಕುಂದಗೋಳ ತಾಲೂಕದ್ದು ಬಹಳಷ್ಟು ರೈತರ ತೊಂದರೆಗಳಿದಾವು, ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನ, ಲೇಡಿ ಬ್ಯಾಂಕಿನವ್ರನ್ನ, ಎಲ್ಲ ಖರೀದಿಕಾರರ ಏನ್ ಖರೀದಿ ಕೇಂದ್ರಗಳು ಅವ್ರನ್ನೆಲ್ಲ ಕರೆಸ್ಬೇಕು, ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆ ಅಂತ ನಾನು ಮೌಖಿಕವಾಗಿ ಅವರಲ್ಲಿ ಕರೆಯನ್ನ ಕೇಳ್ಕೊಂಡಾಗ ಆಯ್ತ್ರಿ ನಾವು ಬರ್ತೇವೆ ಮಾತಾಡ್ತೀನಿ ಅಂತ ಹೇಳಿದ್ರು ಸಾಹೇಬ್ರು. ಆ ಮಾತಿನ ಪ್ರಕಾರ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲ ವೇದಿಕೆ ಪರವಾಗಿ ನಮಸ್ಕಾರಗಳು. ಹಾಗೆ ಇವತ್ತು ಕುಂದಗೋಳ ತಾಲೂಕು ಪರಿಸರ ದಿನಾಚರಣೆಗೆ ಅತಿಥಿಯಾಗಿ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಎಂ ಆರ್ ಪಾಟೀಲ್ ಸಾಹೇಬರು, ರೈತರ ಸಾಕಷ್ಟು ಬೇಡಿಕೆಗಳೇನದಾವಲ್ಲ ಅದನ್ನ ಈ ಬರುವ ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನಾಡು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ರೈತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನೇತೃತ್ವ ವಹಿಸ್ಕೋಬೇಕಂತ ನಮ್ಮ ಎಂ ಆರ್ ಪಾಟೀಲ್ ಸಾಹೇಬರಲ್ಲಿ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಮಾನ್ಯರೇ, ನನ್ನೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ ಹಾಗೂ ಆರಕ್ಷಕ ಸಿಬ್ಬಂದಿ ವರ್ಗದವರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ವಿವಿಧ ಸಂಘಟನೆಗಳ ಎಲ್ಲ ಅವರಿವರೆನ್ನದ ಎಲ್ಲ ನನ್ನ ಹಸಿರು ಶಾಲೆ ಬಂದೂಕನ ಹೆದೆ ಮೇಲೆ ಧರಿಸಿದಂತ ಪ್ರತಿಯೊಬ್ಬ ಶಾಲಾ ಶಾಸಕರ ಪ್ರತಿಯೊಬ್ಬ ಶಾಲೆ ಹೊಂದ ಹೊಂದಿರ್ತಕ್ಕಂತ ನನ್ನ ಎಲ್ಲ ಅನ್ನದಾತರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಈ ನಿಮ್ಮ ಮನೆ ಮಗಳು ಮಾಣಿಕ್ಯ ಚಿಲ್ಲೂರು ಮಾಡುವ ಕೋಟಿ ಕೋಟಿ ಪ್ರಣಾಮಗಳು. ಬಂಧುಗಳೇ, ರೈತ ಬಹಳಷ್ಟು ನೋವಿನಿಂದ ಅದರ ಪ್ರಪ್ರಥಮವಾಗಿ ಮುಂಗಾರು ಬೆಳೆದಂತ ಹೆಸರು ಸುಮಾರು ಕುಂದಗೋಳ ತಾಲೂಕದಾಗ ನೂರಕ್ಕೆ ನೂರು ಹೆಸರು ರಿಜೆಕ್ಟ್ ಆಗಿ ವಾಪಸ್ ಬಂದವರು. ಫಸ್ಟೇ ನಮ್ ಬೇಡಿಕೆ ಏನಂದ್ರ ಹೆಸರನ್ನ ಯಾವುದೇ ಕಂಡೀಷನ್ ಇಲ್ಲ ಮಾಯಿಶ್ಚರ್ ಚೆಕ್ ಮಾಡಿದ್ರೆ ನಮ್ಮ ಹೆಸರನ್ನು ತಗೋಬೇಕು. ಇದು ನಮ್ಮ ಮೊದಲನೇ ಬೇಡಿಕೆ, ಇದನ್ನ ನೀವು ಮಾಡ್ಲೇಬೇಕು. ಇದು ನಮ್ಮ ರೈತರ ಪರವಾಗಿ ನನ್ನೊಂದು ಆಗ್ರಹ ಇದೆ. ಹೌದಲ್ರಪ್ಪ?
ಎರಡನೇದ್ ಏನಂತಂದ್ರ, ನಮ್ಮ ಕುಂದಗೋಳ ತಾಲೂಕ್ನಾಗ ಈಗೇನ ಉದ್ದು ಖರೀದಿ ಮಾಡಾಕತ್ರಿ, ಸೋಯಾಬೀನ ಖರೀದಿ ಮಾಡ್ತೀರಿ. ರೈತರು ಒಬ್ಬರು ಎಲ್ಲ ದುಡ್ಡು ದುಡುವೆ ಕೈಯನ್ ಹೆಬ್ಬೆಟ್ನೇನ ಎಲ್ಲ ಗೆರಿ ಸೌಂಡ್ಬಿಟ್ಟವ್. ನಮ್ ರೈತರಿಗೆ ಬಂದ ಬಯೋಮೆಟ್ರಿಕ್ ಸರ್ವರ್ ಇಲ್ಲ, ಬಯೋಮೆಟ್ರಿಕ್ ಎಂಟ್ರಿ ಆಗೋಲ್ದಂತಾರ. ಒಂದೇ ಸಲ ಬಂದ್ ಏನ್ ಮಾಡ್ಬೇಕು, ಬಯೋಮೆಟ್ರಿಕ್ ಎಂಟ್ರಿ ಮಾಡಿಸ್ಬೇಕು, ದಾಖಲೆಗಳು ತಗೊಂಡ್ ಬಂದು ಅಲ್ಲಿ ಕಾಯ್ಬೇಕು. ನಮ್ಮ ಸಂಶಯ ರೈ ಬೆಳೆ ರಕ್ಷಕ ರೈತ ಸಂಘದ ತಾಲೂಕು ಅಧ್ಯಕ್ಷ ಎಂಟು ದಿನ ಕಾದಾರಂತ ಅವ್ರು ಮೊನ್ನೆ ಹೇಳ್ಕೊಂಡ್ರು ತಮ್ಮ ಅನುಭವನ. ಹಿಂಗ ದಿನಾನಿತ್ಯ ರೈತರು ಬಂದು ಆಫೀಸ್ನಾಗ ಕುಂತ್ರ ಹೊಲಕ್ಕ ಆಳಿನ ಪಗಾರ ಕೊಟ್ಟು ಆಳಿನ ಹೊಲ್ದಾಗ ಕೆಲಸ ಮಾಡೋರು ಯಾರು? ನಮ್ಮ ಯಕ್ಷ ಪ್ರಶ್ನೆ ಇದು. ಅದಕ್ಕೆ ದಯಮಾಡಿ ನೀವೇನ ಖರೀದಿ ಕೇಂದ್ರ ಬಯೋಮೆಟ್ರಿಕ್ ಅನ್ನ ಕೆ ವೈ ಸಿ ಮಾಡ್ಕೊಂಡ್ರೆ ಅದನ್ನ ಒಂದೇ ಸಲ ಮಾಡ್ಬೇಕು ಅಂತ ನಮ್ಮದು ಕಂಡೀಷನ್ ಇದೆ. ಅದಕ್ಕೆ ನೀವು ಒಂದೇ ಸಲ ಆಗ್ಲೇಬೇಕು ನಮ್ಮೆಲ್ಲ ರೈತರ ಪರವಾಗಿ. ಇದು ಎರಡನೇ ಎರಡನೇ ಕಂಡೀಷನ್. ಇನ್ನ ಮೂರನೇ ಕಂಡೀಷನ್ ಏನಂತಂದ್ರ, ನಮ್ಮ ಕುಂದಗೋಳ ತಾಲೂಕದಾಗ ಹತ್ತಿ ಬೆಳ್ಯಾಕತ್ತೀರಿ. ಇವತ್ತ ನಿನ್ನೆದಲ್ರಿ, ಬಹಳಷ್ಟು. ನಾನು ಒಂದೇ ಮಾತನ್ನ ಬಹಳ ಸ್ಪಷ್ಟವಾಗಿ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಹತ್ತೊಂಬತ್ ನೂರ ಎಪ್ಪತ್ತೈದರಿಂದ ನಮ್ಮ ಅಖಂಡ ಧಾರವಾಡ ಜಿಲ್ಲೆ ಅತಿ ಬರಗಾಲ ಬಂದಾಗ ಈ ನಾಡಿಗೆ ಉತ್ತರ ಕರ್ನಾಟಕ ಹದಿನೈದು ಜಿಲ್ಲೆಗೆ ಅನ್ನ ಹಾಕಿದ ಯಾವ್ದಾರ ಜಿಲ್ಲೆ ಅದು ಧಾರವಾಡ ಜಿಲ್ಲೆ ಅಂತ ನಾ ಘಂಟಾಘೋಷವಾಗಿ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಅಂತ ಅನ್ನ ಕೊಟ್ಟ ನಾಡು ಇವತ್ತು ಅಣ್ಣನ್ನ ಇವತ್ತು ಬೀದಿಗೆ ನಾವು ಇಳಿಸಿದೇವೆ ಅಂದ್ರೆ ನಮಗೆ ಬಹಳ ದೊಡ್ಡ ದುರಂತ ಕಾದಿಟ್ಟಿದೆ ಅಂತ ಈ ನಾ ವೇದಿಕೆಗೆ ಮತ್ತು ಜನಪ್ರತಿನಿಧಿಗೆ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇನ್ನು ಹತ್ತಿ ಖರೀದಿ ಕೇಂದ್ರವನ್ನು ಕುಂದಗೋಳ ತಾಲೂಕದಾಗ ನಮ್ಮಲ್ಲಿ ಏರೋಸ್ ಇಲ್ಲ, ಮತ್ತೆ ಕಂದ ಖರೀದಿ ಕೇಂದ್ರ ಮಾಡೋದಕ್ಕ ಅವಕಾಶ ಇಲ್ಲ. ಮಂಡಿಗೆ ನಾಲ್ಕು ಕೊಟ್ಟಿದ್ರು ಗುಡಿಗೇರಿಯಾಗ, ಬಹಳಷ್ಟು ಹತ್ತಿ ಬೆಳೆದೇವಂತ ಗುಡಿಗೇರಿ ಜಡ್ಪಿಗೆ ಮಂಡಿಗೆ ನಾಲ್ಕು ಕೊಟ್ರು. ಅದನ್ನ ಕ್ಯಾನ್ಸಲ್ ಮಾಡಿ ಇವತ್ತು ಎಲ್ಲಿ ಕೊಟ್ಟಾರ ಅಂದ್ರೆ ಶಿಗ್ಗಾವಿ ಕೊಟ್ಟಾರ, ಲಕ್ಷ್ಮೇಶ್ವರ ಕೊಟ್ಟಿ ಸಿಸಿನ ಕ್ಯಾನ್ಸಲ್ ಮಾಡ್ಯಾರ. ಹೋದ್ರೆ ಅಣ್ಣಿಗೇರಿಗೆ ಹೋಗ್ಬೇಕು, ಹೋದ್ರೆ ಶಿಗ್ಗಾಂವ್ಗೆ ಹೋಗ್ಬೇಕು. ಒಬ್ಬ ರೈತ ಒಂದ್ಸಲ ಹತ್ತಿ ತಗೊಂಡ್ ಹೋಗ್ಬೇಕಂದ್ರೆ ಐವತ್ತು ಕಿಲೋಮೀಟರ್ ತನ್ನ ಟ್ರಾನ್ಸ್ಪೋರ್ಟ್ ಖರ್ಚನ್ನ ರೈತ ಹಾಕ್ಬೇಕು. ಇದು ದೊಡ್ಡ ದುರಂತ. ದಯವಿಟ್ಟು ನಮ್ಮ ಕುಂದಗೋಳ ತಾಲೂಕದಾಗ ಹತ್ತಿ ಕೇಂದ್ರ ಪ್ರಾರಂಭ ಆಗ್ಬೇಕು, ಅದು ಟಿ ಪಿ ಎಂ ಸಿ ಒಳಗಂತ ಇದು ಮೂರನೇದು. ಇನ್ನ ನಾಲ್ಕನೇ ವಿಚಾರ ಏನಂತಂದ್ರ ಬಹಳ ಮಹತ್ತರವಾದಂತ ವಿಷಯ. ಎಲ್ಲಾ ಬೆಳೆದ್ರಿ ಮೆಣಸಿನಕಾಯಿ ಬೆಳೆದಂತ ನಾಡಿದು. ಇಡೀ ಉತ್ತರ ಕರ್ನಾಟಕದಾಗ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ದ್ಯಾವನೂರು ಮೆಣಸಿನಕಾಯಿ ಅಂದ್ರ ಪ್ರಖ್ಯಾತಿ ಹೊಂದಿರತಕ್ಕಂತ ತಾಲೂಕು. ಇವತ್ತು ಕುಂದಗೋಳ ತಾಲೂಕು ಮಸ ಇದನ್ನ ಮೆಣಸಿನ್ಕಾಯಿ ಬೆಳೆದಕ್ ಬೆಲೆ ಇಲ್ದಕ್ಕ ಈ ಸಲ ರೈತ ಮೆಣಸಿನ್ಕಾಯಿ ಬಿಟ್ಟು ಗೊಂಜಾಳ ಹಾಕ್ಯನ್ರಿ. ಏನ್ ಮಾಡ್ಯಾನ್ರಿ? ಗೊಂಜಾಳ. ಬಹಳಷ್ಟು ಮಳಿ ಬರೋದು ರೈತ ಗೊಂಜಾಳ ಹಾಕೋದು. ಸಾಕಷ್ಟು ಒಬ್ಬ ರೈತ ಒಂದ್ ಎಕರೆಕ ಇಪ್ಪತ್ತೈದರಿಂದ ಐವತ್ತು ಕ್ವಿಂಟಲ್ ವರೆಗಿನೂ ರೈತ ಗೊಂಜಾಳ ಬೆಳೆದನ್ರಿ. ಈ ಏನ್ ಐವತ್ತು ಬೆಳೆದಂತ ರೈತರದಲ್ಲ, ಈಗ ಏನಾಗಿದ್ ಸರ್ಕಾರಗಳು ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ರು, ಇವ್ರು ಅದಕ್ಕೆ ರೊಕ್ಕ ಹೊಂದಿಸೋದಕ್ಕೆ ರಾಜ್ಯ ಸರ್ಕಾರ ಅದನ್ನ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ್ ಕತಿ ಹೇಳ್ಕೊಂತ ಬಂದ್ರು. ತಮ್ಮ ತಮ್ಮ ಅಧಿಕಾರದ ಕಿತ್ತಾಡೋದ್ರೊಳಗ ರೈತರನ್ನ ಮಲತಾಯಿ ಮಕ್ಕಳನ್ನ ರೈತರನ್ನ ಬೀಜ ಬಿಟ್ಬಿಟ್ರು. ಒಂದ್ ಕಡೆ ಹಿನ್ನೆಲೆ ಆಗಿ ತಮ್ಮ ಅಧಿಕಾರ ಉಳಿಸ್ಕೊಳ್ಳೋಕೆ ಒಂದ್ ಕಡೆ ಕಬ್ಬಿನವ್ರ ಕಡೆಯಿಂದ ಬೆಂಕಿ ಹತ್ತಿಸ್ತಾರ, ಇನ್ನೊಂದ್ ಕಡೆ ಬೇರೆ ವಿಷಯ ಎತ್ತಿಸ್ತಾರ. ತಮ್ಮ ತಮ್ಮ ವಿಚಾರಗಳನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ರೈತ ರೈತರೊಳಗನ ಬಲಿಪಶುಗಳನ್ನ ಮಾಡುವಂತ ಸರ್ಕಾರ ನಮಗ್ ನಮ್ಮೊಂದು ದೊಡ್ಡ ಕರಾಳ ದಿನಗಳ ರೈತರ ಮುಂದೆ ಬಂದ್ ನಿಂತಿದೆ. ದಯವಿಟ್ಟು ಈ ವೇದಿಕೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರು.
ಇದು ಒಂದು ದೊಡ್ಡ ಕಷ್ಟ. ಯಾಕಂದ್ರೆ ಏ ಅವರ ಮಾಡ್ತಾರೆ ಬಿಡು ಅಂತ ಅಲ್ಲೇ ಲಾಸ್ಟಿಗೆ ಒಂದು ಇದನ್ನ ಟೀಕಾ ಮಾಡ್ಕೊಂತ ಒಂದು ಹೋಟೆಲ್ ಮುಂದೆ ಕುಂತು ಬಿಟ್ಟಿರ್ತಾರೆ. ಲಾಸ್ಟಿಗೆ ಹೋಗೋದು, ನಾವೆಲ್ಲ ಮುಗಿಸಿ ಹೋಗಿರ್ಬೇಕು. ಅವಾಗ ಏನಾಗ್ತದ? ಏನಂದ್ರ ಅವ್ರು ಮತ್ತೆ ಇದನ್ನ ಇಲ್ಲಿ ಮಾ ಕುಂತಿದ್ದಲ್ಲ, ಮತ್ತೆ ಪ್ರಶ್ನೆ ಕೊಡ್ಬೇಕು ಅವ್ರಿಗೆ ನಾವು. ಅಂತ ಒಂದು ಪರಿಸ್ಥಿತಿ ನಮ್ಮ ತಾಲೂಕಿನಾಗ ಆಗೈತಿ. ಅದಕ್ಕೆ ಮುಂದಿನ ದಿನಮಾನದಾಗಾದ್ರೂ ಕೂಡ ತಾವು ಬಂದಂತ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರನ್ನ ಒಗ್ಗೂಡಿಸಿಕೊಂಡು ನಾವು ಇವತ್ತ ಸರ್ಕಾರದ ವಿರುದ್ಧ ಹೋರಾಟ ಅಧಿಕಾರ ಮಾಡುವಂತವ್ರು ಏನದಾರ, ಎಂ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ನಾವು ನೂರು ಮಂದಿ ಇಲ್ಲಿ ಕೂಡಿ ನಾವಿಲ್ಲಿ ಚೀರಾಡೋದು ಒಂದೇ, ಆ ಮನುಷ್ಯ ಹೋಗಿ ಅಸೆಂಬ್ಲಿ ಒಳಗೆ ಆ ಕಾನೂನುಬದ್ಧವಾಗಿ ಮಾತಾಡೋದು ಒಂದೇ. ಅದನ್ನ ತಾವು ಅಧಿಕಾರಿಗಳು ತಿಳ್ಕೊಂಡು.